ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಸೂರ್ಯ ಮತ್ತು ಚಂದ್ರರಿಗೆ ಏಕೆ ಗ್ರಹಣ ಹಿಡಿಯುತ್ತದೆ ಅಂತ ಕಥೆಯ ಮುಖಾಂತರ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ದೇವಲೋಕದ ಇಂದ್ರನ ಪದವಿಗಾಗಿ ದೇವತೆಗಳಿಗೂ ರಾಕ್ಷಸರಿಗೂ ಆಗಾಗ್ಗೆ ಯುದ್ಧವಾಗುತ್ತಿತ್ತು. ಒಮ್ಮೆ ದಾನವರ ಕೈ ಮೇಲಾದರೆ ಮತ್ತೊಮ್ಮೆ ದೇವತೆಗಳ ಕೈ ಮೇಲಾಗುತ್ತಿತ್ತು. ಹೀಗೆ ದೇವ ದಾನವರಿಗೂ ಯುದ್ಧ ಆದಾಗ ಇಂದ್ರ ತನ್ನ ವಜ್ರಾಯುಧದಿಂದ ಅಸುರ ರಾಜ ಬಲಿಯನ್ನು ಸಂಹಾರ ಮಾಡಿದನು. ತಕ್ಷಣ ರಾಕ್ಷಸರ ಗುರು ಶುಕ್ರಾಚಾರ್ಯರು ಮೃತ ಸಂಜೀವಿನಿ ವಿದ್ಯಾಬಲದಿಂದ ಬಲಿಯನ್ನು ಬದುಕಿಸಿದರು. ಮತ್ತೆ ಬದುಕಿದ ಬಲಿ ಚಕ್ರವರ್ತಿ ವಿಶ್ವಜಿತ್ ಎಂಬ ಮಹಾಯಾಗ ಮಾಡಿ ಅಗ್ನಿದೇವನಿಂದ ಮಹಾರಥವನ್ನು, ತಾತ ಪ್ರಹ್ಲಾದನಿಂದ ಮಹಾಧನಸ್ಸನ್ನು, ಶಕ್ತಿಶಾಲಿಯಾದ ಅಕ್ಷಯ ಬತ್ತಳಿಕೆಯನ್ನು ಪಡೆದು ಪುನಃ ಇಂದ್ರನೊಡನೆ ಯುದ್ಧ ಮಾಡಿ ಇಂದ್ರನನ್ನು ಸೋಲಿಸಿ ಬಲಿ ದೇವಲೋಕದ ಅಧಿಪತಿಯಾದ. ಈಗ ರಾಕ್ಷಸರ ಕೈ ಮೇಲಾಗಿ ದೇವತೆಗಳು ಕೈ ಕಟ್ಟಿ ಕುಳಿತರು. ಬಲಿಯ ಆಡಳಿತದಲ್ಲಿ ರಾಜ್ಯ ಸುಭಿಕ್ಷವಾಗಿತ್ತು. ಭೂಮಿ ತಾಯಿ ತನ್ನಲ್ಲಿರುವ ಬೀಜದ ಫಲ ಧಾನ್ಯಗಳನ್ನು ಜೋಪಾನವಾಗಿಟ್ಟು ಮನುಷ್ಯರಿಗೆ ಕೊಡುತ್ತಿದ್ದಳು. ಮನುಷ್ಯರು ಸುಖವಾಗಿಯೇ ಇದ್ದರು. ಆದರೆ ದೇವಲೋಕದಲ್ಲಿ ಇಂದ್ರನ ಪದವಿ ಇಲ್ಲದೆ ದೇವೇಂದ್ರ ಹಾಗೂ ದೇವತೆಗಳು ಕಷ್ಟಪಡುತ್ತಿದ್ದರು. ಇಂದ್ರನಿಗೆ ಮತ್ತೆ ರಾಜ್ಯವನ್ನು ಕೊಡಿಸುವುದು ವಿಷ್ಣುವಿನ ಕರ್ತವ್ಯವಾಗಿತ್ತು. ವಿಷ್ಣುವಿನ ಜೊತೆ ದೇವತೆಗಳು ಚರ್ಚಿಸಿದರು. ದೇವತೆಗಳು ಸಮುದ್ರ ಮಂಥನದಿಂದ ಬರುವ ಅಮೃತ ಸೇವಿಸಿ ಚಿರಂಜೀವಿಗಳಾಗಬೇಕೆಂದು ತೀರ್ಮಾನಿಸಿ ಸಮುದ್ರ ಮಂಥನ ಮಾಡಲು ಮುಂದಾದರು. ದೇವತೆಗಳಿಂದ ಇದು ಸಾಧ್ಯವಿಲ್ಲವೆಂದು ಉಪಾಯದಿಂದ ರಾಕ್ಷಸರನ್ನು ಕರೆದುಕೊಂಡರು. ಮಂದರ ಪರ್ವತವನ್ನೇ ಕಡಗೋಲಾಗಿ ವಾಸುಕಿಯನ್ನು ಹಗ್ಗವಾಗಿಯೂ ಮಾಡಿಕೊಂಡು ಸಮುದ್ರ ಮಂಥನ ಸಮುದ್ರ ಮಥನ ಮಾಡಿದರು. ಭಾರತ ಭಾರಕ್ಕೆ ಕುಸಿದ ಮಂದರ ಪರ್ವತವನ್ನು ವಿಷ್ಣು ಕೂರ್ಮಾವತಾರದಲ್ಲಿ ಬೆನ್ನ ಮೇಲೆ ಹೊತ್ತನು. ಮಥನದಿಂದ ಮೊದಲು ಬಂದ ವಿಷವನ್ನು ಲೋಕ ಕಲ್ಯಾಣಕ್ಕಾಗಿ ಶಿವನು ಸೇವಿಸಿದನು. ಅದು ಗಂಟಲಿನಿಂದ ಕೆಳಗೆ ಇಳಿಯದಂತೆ ಪಾರ್ವತಿ ಕೈ ಅಡ್ಡ ಹಿಡಿದಳು. ಶಿವನ ಗಂಟಲಿನಿಂದ ಕೆಳಗೆ ಬ್ರಹ್ಮಾಂಡವೇ ಅಡಗಿದೆ. ಬ್ರಹ್ಮಾಂಡ ನಾಶವಾಗದಂತೆ ಪಾರ್ವತಿ ತಡೆದಳು. ನಿಂತ ವಿಷದಿಂದ ಶಿವನ ಕುತ್ತಿಗೆ ಬಣ್ಣ ನೀಲಿಯಾಯಿತು. ಆದ್ದರಿಂದ ಶಿವನನ್ನು ನೀಲಕಂಠ, ವಿಷಕಂಠ ಎಂದು ಕರೆದರು. ನಂತರ ಮಥನದಿಂದ ಉಚ್ಚೈಶ್ರವ, ಐರಾವತ, ಅಪ್ಸರೆಯರು, ಗಂಧರ್ವರು, ಕಾಮಧೇನುವಿನಂಥ ಅಮೂಲ್ಯ ವಸ್ತುಗಳು ಬಂದವು. ಅದರಲ್ಲಿ ಕೌಸ್ತುಭ ಮಣಿಯನ್ನು ವಿಷ್ಣು ಹೃದಯದಲ್ಲಿ ಇಟ್ಟುಕೊಂಡನು. ನಂತರ ಲಕ್ಷ್ಮಿ ಬಂದು ವಿಷ್ಣುವಿನ ಹೃದಯದಲ್ಲಿ ನೆಲೆಸಿದಳು. ಮುಂದೆ ಎಲ್ಲರೂ ಕಾಯುತ್ತಿದ್ದ ಅಮೃತ ಕಲಶವನ್ನು ಹೊತ್ತು ಋಷಿ ಧನ್ವಂತರಿ ಬಂದನು. ರಾಕ್ಷಸರು ಅಮೃತ ಕಲಶವನ್ನು ಧನ್ವಂತರಿ ಕೈಯಿಂದ ಕಿತ್ತುಕೊಂಡರು. ದೇವತೆಗಳು ಹೆದರಿದರು. ವಿಷ್ಣು ಎಲ್ಲವನ್ನೂ ಸರಿಮಾಡುವೆ ಎಂದು ಸಮಾಧಾನ ಮಾಡಿದರು. ಹಾಗೆ ಬಂದ ಅಮೃತವನ್ನು ರಾಕ್ಷಸರು ನನಗೆ ತನಗೆ ಎಂದು ಜಗಳವಾಡುತ್ತಿದ್ದರು. ಮೋಹಿನಿ ಬಂದಳು. ಅವಳ ಸೌಂದರ್ಯಕ್ಕೆ ಮರುಳಾದ ರಾಕ್ಷಸರು ಸುಂದರಿ ನೀನೇ ನಮಗೆ ಅಮೃತ ಹಂಚಿ ಜಗಳ ಬಗೆಹರಿಸು ಎಂದರು. ಮೋಹಿನಿ ನಾಚುತ್ತಾ ಬಳುಕುತ್ತಾ ನಾನು ಅಷ್ಟು ಒಳ್ಳೆಯವಳಲ್ಲ. ನಾನೊಬ್ಬ ಚಾರಿಣಿ. ಇಂದು ಒಂದು ಕಡೆಯಾದರೆ ನಾಳೆ ಮತ್ತೊಂದು ಕಡೆ ಹೋಗುವೆ. ಇವತ್ತು ಒಬ್ಬನಿಗಾದರೆ ನಾಳೆ ಮತ್ತೊಬ್ಬನಿಗೆ ಹೋಗುವೆ ಎಂದು ವೈಯಾರದಿಂದ ನುಲಿದಳು. ಮತ್ತೆ ನೋಡಿ ನೀವು ಒಳ್ಳೆಯವರು, ನಿಷ್ಠಾವಂತರು. ಯಾರೂ ನನ್ನ ಜೊತೆ ಬರುವುದಿಲ್ಲ ಎಂದಳು. ರಾಕ್ಷಸರು ಅವಳು ಹೇಳುವ ಒಂದಕ್ಷರವನ್ನೂ ಕೇಳಿಸಿಕೊಳ್ಳಲಿಲ್ಲ. ಏಕೆಂದರೆ ಅವಳ ಸೌಂದರ್ಯದಲ್ಲಿ ಮೈಮರೆತಿದ್ದರು. ಸುಂದರಿ ನೀನು ಹೇಗಿದ್ದರೂ ಸರಿ, ನೀನೇ ನಿನ್ನ ಕೈಯಾರ ಅಮೃತ ಹಂಚು ಎಂದರು. ಮೋಹಿನಿ ನಗುತ್ತಾ ನನ್ನದೊಂದು ಷರತ್ತು ಇದೆ. ನೀವೆಲ್ಲ ಸ್ನಾನಾದಿ ನಿತ್ಯಕರ್ಮಗಳನ್ನು ಮಾಡಿ ಬನ್ನಿ, ದೇವತೆಗಳಿಗೂ ನಿಮಗೂ ಅಮೃತ ಸಮಭಾಗವಾಗಿ ಹಂಚುತ್ತೇನೆ ಎಂದಳು. ಅಸುರರು ಆಯಿತಾಯಿತು, ನಿನ್ನಿಷ್ಟ ಎಂದರು. ದೇವತೆಗಳಿಗೆ ಮೋಹಿನಿ ಯಾರೆಂದು ತಿಳಿದಿತ್ತು. ವೈಯಾರದಿ ಮೋಹಿನಿ ಅಸುರರನ್ನು ಒಂದು ಸಾಲಿನಲ್ಲಿ, ಎದುರು ಸಾಲಿನಲ್ಲಿ ಸುರರನ್ನು ಕೂರಿಸಿದಳು. ಅಮೃತ ಕಲಶ ಹಿಡಿದು ರಾಕ್ಷಸರ ಕಡೆಗೆ ಮೋಹನ ನೋಟ, ವೈಯಾರದ ಬಿಂಕ ನಡಿಗೆ ತೋರಿಸಿ ಸುರರ ಕಡೆ ತಿರುಗಿ ಅಮೃತವನ್ನು ಕೊಡುತ್ತಿದ್ದಳು. ರಾಕ್ಷಸರಿಗೆ ಅರಿವಿರಲಿಲ್ಲ. ಖಾಲಿ ಕೈಯನ್ನು ಎತ್ತಿ ಓಹೋ ಆಹಾ ಎಂದು ಕುಡಿಯುತ್ತಿದ್ದರು. ಸರದಿ ಸಾಲಿನಲ್ಲಿ ಕುಳಿತಿದ್ದ ರಾಕ್ಷಸಿ ಸಿಂಹಿಕೆಯ ಮಗ ಸ್ವರ್ಭಾನು ಎಂಬುವನು ಮೋಹಿನಿ ಮಾಡುವ ನಾಟಕ ಗಮನಿಸಿ ತಾನು ವೇಷ ಮರೆಸಿಕೊಂಡು ದೇವತೆಗಳ ಸಾಲಿನಲ್ಲಿ ಕುಳಿತನು. ಮೋಹಿನಿ ಅವನ ಕೈಗೂ ಅಮೃತ ಹಾಕಿದಳು. ಇನ್ನೇನು ಕುಡಿಯಲು ಕೈ ಎತ್ತಿ ಬಾಯಿಗೆ ಒಯ್ದನು. ಇದನ್ನು ಮೇಲೆ ಆಕಾಶದಲ್ಲಿ ಕುಳಿತ ಸೂರ್ಯ ಚಂದ್ರರು ನೋಡಿದರು. ವಿಷ್ಣುವಿಗೆ ವಿಷಯ ತಿಳಿಸಿದರು. ಮೋಹಿನಿ ವೇಷದಲ್ಲಿದ್ದ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸ್ವರ್ಭಾನು ರಾಕ್ಷಸನ ಕುತ್ತಿಗೆಯನ್ನು ಕತ್ತರಿಸಿದಾಗ ರಾಕ್ಷಸನ ರುಂಡ ಮುಂಡ ಬೇರೆಯಾಯಿತು. ಆದರೆ ಅವನು ಅಮೃತವನ್ನು ಕುಡಿಯಲು ಹೊರಟಾಗ ಒಂದು ಹನಿ ಗಂಟಲಲ್ಲಿ ಇಳಿದ ಕಾರಣ ಅವನ ರುಂಡ ಮುಂಡಗಳು ಬೇರೆಯಾದರೂ ಸಾಯಲಿಲ್ಲ. ಮುಂದೆ ರುಂಡ ಮುಂಡಗಳೇ ರಾಹುಕೇತುಗಳಾಯಿತು. ಕೃಷ್ಣನು ತನ್ನ ಮೋಹಿನಿ ಅವತಾರ ಮುಗಿಸಿ ಮಾಯವಾದಳು. ಮೋಹಿನಿ ಗುಂಗಿನಲ್ಲೇ ಮೈಮರೆತಿದ್ದ ರಾಕ್ಷಸರು ಎಚ್ಚರಗೊಂಡರು. ಮೋಸವಾಗಿದೆ ಎಂದು ತಿಳಿಯಿತು. ಅಸುರರಿಗೆ ಅಮೃತ ಸಿಗದೆ ದುರ್ಬಲರಾದರು. ಅಮೃತ ಸೇವಿಸಿದ ದೇವತೆಗಳು ಪ್ರಬಲರಾಗಿ ದೇವಲೋಕದ ಅಧಿಕಾರ ನಡೆಸಿದರು. ರಾಹುಕೇತುಗಳಿಗೆ ಸೂರ್ಯ ಚಂದ್ರರು ಚಾಡಿ ಹೇಳಿದರೆಂದು ಅವರ ಮೇಲೆ ಕೋಪ ಬಂದಿತು. ಆ ಸಿಟ್ಟಿನಿಂದ ರಾಹು ಕೇತು ಸೂರ್ಯ ಚಂದ್ರರನ್ನು ನುಂಗಲು ಬರುತ್ತಾರೆ. ಇದನ್ನು ಗ್ರಹಣ ಕಾಲ ಎನ್ನುತ್ತಾರೆ. ಇದೇ ಕಾರಣದಿಂದ ಸೂರ್ಯಚಂದ್ರರಿಗೆ ಗ್ರಹಣವಾಗಿ ರಾಹುಕೇತು ಕಾಡುತ್ತಾರೆ. ಸೂರ್ಯಚಂದ್ರರ ರಕ್ಷಣೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಸೂರ್ಯಚಂದ್ರರೇ ಒದ್ದಾಡುವ ಗ್ರಹಣ ಕಾಲದಲ್ಲಿ ಆಹಾರ ತಿಂದರೆ ಪಚನ ಕ್ರಿಯೆ ಆಗುವುದಿಲ್ಲ. ಸಕಲ ಜೀವರಾಶಿಗಳ ಬದುಕಾದ ಸೂರ್ಯಚಂದ್ರರು ಕಷ್ಟದಲ್ಲಿರುವಾಗ ಉಪವಾಸವಿದ್ದು ಭಗವಂತನ ಧ್ಯಾನ ಮಾಡಬೇಕು ಅಂತ ಕತೆ ಇದೆ. ನಾನು ಹೇಳಿರುವ ಕತೆ ನಿಮಗೆ ಖುಷಿ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ. ಏಕಚಕ್ರೋ ರಥೋ ಯಸ್ಯ ದಿವ್ಯ ಕನಕ ಭೂಷಿತ ಸ ಮೇ ಭವತು ಸುಪ್ರೀತ ಪಂಚಹಸ್ತೋ ದಿವಾಕರ ಎಂದು ಹೇಳುತ್ತಾ ನನ್ನ ಇವತ್ತಿನ ಸೂರ್ಯಚಂದ್ರರಿಗೆ ಯಾಕೆ ಗ್ರಹಣ ಹಿಡಿಯುತ್ತದೆ ಎನ್ನುವ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಕೊಟ್ಟಿರೋ ಮಾಹಿತಿ ಎಲ್ಲಾದರೂ ತಪ್ಪಿದ್ದರೆ ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.